ಸಡ್ಡ ಹೊಡದರ ಗುಡ್ಡ ನಡಗಿದಂಗ ಮೆರಲಿಲ್ಲ ಚನ್ನಮ್ಮನ ಮಾತಾ. ಮೇರಲಿಲ್ಲ ಚನ್ನಮ್ಮನ ಮಾತಾ.
ಮೇರಲಿಲ್ಲ
ಆಸೆಕ ಬೆದ್ದೋ ಮೋಸ ಮಾಡ್ಯಾರೋ
ಆಶಕ ಬೇದೋ ಮೋಸ ಮಾಡ್ಯಾರೋ
ನಮ್ಮವರು ನಮಗ ನಿಂತ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಏ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ. ನಿಮ್ಮ ಮುಂದ ನಾವು ನಿಂತ.
ಹೌದ್ ಹೌದ್ರಿಪ್ಪ ಹೌದು.
ಜಯ ಜಯ ಹೇ ಭಾರತ ಮಾತಾ. ನಮ್ಮ ಪುಣ್ಯ ಭೂಮಿ ಭಾರತ. ಜಯ ಜಯ ಹೇ ಭಾರತ ಮಾತಾ.
ಹಂಗ್ಯಾಕೋ
ನಮ್ಮ ಪುಣ್ಯ ಭೂಮಿ ಭಾರತ.
ಗಣ್ಯ ಮಾನ್ಯರೆಲ್ಲ ಬಂದ ಕೋಡ್ಯಾರೆ, ಗಣ್ಯ ಮಾನ್ಯರೆಲ್ಲ ಬಂದ ಕೋಡ್ಯಾರೆ, ಮೋದನ ನೇತ
ಮಾನ್ಯರೆಲ್ಲ ಬಂದ ಕೋಡರೆ ನಿಮ್ಮ ಮುಂದ ನಿಂತ ಜಯ ಜಯ
ಜಯ ಜಯ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಮಾತಾ
ಜಯ ಜಯ ಹೇ ಭಾರತ
ಮಾತಾ,
ನಮ್ಮ ಪುಣ್ಯ ಭೂಮಿ ಭಾರತ.
ಸಂಗೊಳ್ಳಿ ಸೂರ ರಾಯಣ್ಣ ಧೀರ ಕೇಳರಿ ಅಂತ ದೇಶ ಭಕ್ತ. ಸಡ್ಡ ಹೊಡದರ ಗುಡ್ಡ ನಡಗಿದಂಗ ಮೆರಲಿಲ್ಲ ಚನ್ನಮ್ಮನ ಮಾತ. ಮೇರಲಿಲ್ಲ ಚನ್ನಮ್ಮನ ಮಾತ. ಆಸೆ ಬೇದೋ ಮೋಸ ಮಾಡ್ಯಾರೋ
ಆಚಕ ಬೇದೋ ಮೋಸ ಮಾಡ್ಯಾರ
ನಮ್ಮವರು ನಮಗ ನಿಂತ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಏ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಗಣ್ಯ ಮಾನ್ಯರೆಲ್ಲ ಬಂದ ಕೋಡರೆ,
ಗಣ್ಯ ಮಾನ್ಯರೆಲ್ಲ ಬಂದ ಕೋಡ್ಯರೇನೆ
ನಿಮ್ಮ ಮಾದನ ನಿಂತ. ಜಯ ಜಯ ಹೇ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ,
ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ. ಜಯ ಜಯ ಹೇ ಭಾರತ ಮಾತಾ,
ಸಾವಕಾಶ.
ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ ಪುಣ್ಯ ಭೂಮಿ ಭಾರತ.
ಸಂಗೊಳ್ಳಿ ಸೋರ ರಾಯಣ್ಣ ಧೀರ ಕೇಳರಿ ಅಂತ ದೇಶ ಭಕ್ತ. ಸಡ್ಡ ಹೊಡದರ ಗುಡ್ಡ ನಡಗಿದಂಗ ಮೆರಲಿಲ್ಲ ಚನ್ನಮ್ಮನ ಮಾತ.
ಮೀರಲಿಲ್ಲ ಚನ್ನಮ್ಮನ
ಚನ್ನಮ್ಮನ ಆಸೆ ಕಬೆದ್ದೋ ಮೋಸ ಮಾಡ್ಯಾರೋ
ಆಶಕ ಬೇದೋ ಮೋಸ ಮಾಡ್ಯಾರೋ
ನಮ್ಮವರು ನಮಗ ನಿಂತ.
ನೇ
ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಏ ಮಾತಾ ನಮ್ಮ ಭಾರತ ಜಯ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ
ಕನ್ಯಮಾನ್ಯರೆಲ್ಲ ಬಂದ ಕೋಡೆರೆ
ಗಳ್ಯ ಮಾನ್ಯರೆಲ್ಲ ಬಂದ ಕೋಡರೆ
ನಿಮ್ಮ ಮಾದನ ನಿಂತ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ಭೂಮಿ ಭಾರತ.
ಮಾತಾ ನಮ್ಮ ಪುಣ್ಯ ಭೂಮಿ ಭಾರತ ಜಯ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಕುಂದರ ನಾಡಿನ ಸಿಂಧೂರ ತಿಲಕ ಚನ್ನಮ್ಮ ಬಾಳನೆ ಆತ. ಕುಂದರ ನಾಡತ್ತ ಯಾದಕ್ಕೆ ಕರೆದ್ರು?
ಯಾಕ್ರಿಪ್ಪ ಅದು?
ಕುಂದರ ನಾಡತ್ತ ಯಾವ ಊರಿಗೆ ಕರೆದ್ರು?
ಯಾವ್ರಿಗೆ ಕರೆದ್ರು ಅಂದ್ರಿಯಪ್ಪ? ನನಗೆ ಗೊತ್ತಿಲ್ರಿಪ್ಪ.
ಬೆಳಗಾವಿಗೆ ಕುಂದರ ನಾಡ ಅಂತ ಕರೆದ್ರು.
ಹಾ ಹಾ ಅದಕ್ಕ ಯಾಕೆ ಹಂಗೆ ಕರೆದ್ರಿಪ್ಪ?
ಇನ್ನು ಮುಂದೆ ಬಾಳದ, ಇದಕ್ಕ ಸುವರ್ಣ ಕರ್ನಾಟಕ ಅಂತ ಬಿರದ ಬತ್ತು, ಇದಕ್ಕ ಕುಂದರ ನಾಡ ಅಂತ ಕರೆದ್ರು.
ಹಾ ಹೌದು. ಹಾ ಹಾ
ಅಂತ ಕುಂದರ ನಾಡಿನೊಳಗ ಸಿಂಧೂರದ ತಿಲಕ,
ಹಾ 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 ಹಾ
ಕುಂದರ ನಾಡಿನ ಸಿಂಧೂರ ತಿಲಕ ಚೆನ್ನಮ್ಮ ಬಾಳನೆ ಆತ.
ಸಿಂಧೂರ
ಖಡ್ಗ ಹಿಡದಾಕಿ ಕುದುರೆ ಹತ್ತಿದರ ಬ್ರಿಟಿಷರು ಸೇರ್ಯಾರ ಹೋತ.
ಬ್ರಿಟಿಷರ್
ಬ್ರಿಟಿಷರು ಸೇರ್ಯಾರ ಹೋತ. ರಾಯಣ್ಣ ಸತ್ತಂತ ಸುಳ್ಳ ಹೇಳ್ಯಾರೋ
ರಾಯಣ್ಣ ಸಾತ ಸುಳ್ಳ ಹೇಳರೋ
ರಾಯಣ್ಣ ಸತ್ತಂತ
ಚೆನ್ನಮ್ಮನ ಪ್ರಾಣಾಗ ಹೋತ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಏ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಗಣ್ಯ ಮಾನ್ಯರೆಲ್ಲ ಬಂದ ಕೋಡರೆ ಗಣ್ಯ
ಗಣ್ಯ ಮಾನ್ಯರೆಲ್ಲ ಬಂದ ಕೋಡರೆ
ನೇಮ ಮಾದನ ನಿಂತ ಜಯ ಜಯ ಹೇ ಜಯ ಜಯ ಹೇ ಭಾರತಂ ನಮ್ಮ ಪುಣ್ಯ ಭೂಮಿ ಭಾರತ.
ಏ ಭಾರತ ಮಾತಾ ನಮ್ಮ ಭಾರತ,
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಕುಂದಾರ ನಾಡಿನ ಸಿಂಧೂರ ತಿಲಕ ಚೆನ್ನಮ್ಮ ಅಂತನೇ ಆತ. ಖಡ್ಗ ಹಿಡದಾಕಿ ಕುದುರೆ ಏರಿದರ ಬ್ರಿಟಿಷರು ಸೇರ್ಯಾರ ಹೋತ. ಬ್ರಿಟಿಷರು ಸೇರ್ಯಾರ ಹೋತ. ರಾಯಣ್ಣ ಸತ್ತಂತ ಸುಳ್ಳ ಹೇಳ್ಯಾರೋ
ರಾಯಣ್ಣ ಸತ್ತಂತ ಸುಳ್ಳ ಹೇಳರೋ
ಚೆನ್ನಮ್ಮನ ಪ್ರಾಣಾಗ ಹೋತ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಏ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಗಣ್ಯ ಮಾನ್ಯರೆಲ್ಲ ಬಂದ ಕೋಡರೆ ಗಣ್ಯ ಮಾನ
ಕಳ್ಳ ಮಾಲ್ಯರೆಲ್ಲ ಬಂದ ಕೋಡರೆ
ನೇಮ ಮೋದನ ನಿಂತ ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ ಪುಣ್ಯ ಭೂಮಿ ಭಾರತ, ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಮುಂದ ಒಂದ ದಿನ ಹುಟ್ಟಿ ಬಂದನೋ ಕೇಳರಿ ಗಾಂಧಿ ತಾತ.
ಸಾಕ. ಇನ್ನ ಇನ್ನ ಐದು ಗಂಟೆ ತಕ ಆಯ್ತು ನಿಂದ.
ಹೌದೌದು.
ಇನ್ನ ಐದು ಗಂಟೆ ತಕ ಎಟ್ಟು ಒದರ್ತೀನಿ ನೋಡುನು.
ಹಾ ಹಾ ಇರ್ಲಿಲ್ರಿ.
ಒಂದು ಮಾತ, ನಾಮ ಮತ್ತು ನೇಮ.
ಏನ್ರಿಪ್ಪ? ಹಾ ಹಾ ಏನಾತ್ರಿಪ್ಪ?
ನಾಮ ಅನ್ನುವಂತಾದ ತನ್ನಟ್ಟಕ್ಕ ತಾನೇ ಬದುಕ್ತದ, ನೇಮ ಅನ್ನುವಂತಾದ ಎಲ್ಲರನ್ನು ಕರ್ಕೊಂಡು ಹೋಗ್ತದ.
ಹಾ ಇದು ಹೆಂಗ್ರಿಪ್ಪ ಅದು?
ತನ್ನಟ್ಟಕ್ಕ ತಾ ಬದುಕುವುದು ದೊಡ್ಡ ಮಾತಲ್ಲ.
ಏ ಹಂಗ್ಯಾಂಗ್ರಿಪ್ಪ? ಏನು ಬದುಕಾದ್ ಬದುಕ್ಬೋದು.
ಜನರಿಗೆ ಒಳ್ಳೇದ ಮಾಡಿ ತಾನು ಒಳ್ಳೇದಾಗಿರುವುದು ಇದು ನೇಮ.
ಹಾ ಈ ಎಲ್ಲ ಬಳಗಾಯಣ ಜಕ್ಕೊಂದು ಹೋಗತ್ಲಿ, ಇದು ನಿಯಮ.
ಹಾ, ಹೊಳಿ ಒಳಗ ನಾವು ಹೊಂಟದ, ಹೌದಾ?
ಏ ಹೊಂಟದಲ್ರಿಪ್ಪ. ಹಾ
ನಾವು ನಾಮ ಅನ್ನುವಂಥದ್ದು ಹೆಂಗದಪ್ಪ ಅಂತಂದ್ರ, ಹೊಳಿ ಒಳಗ ಕುಲ್ಲ ನಾವು ಹೋದಂಗ.
ಹಾ ಹಾ
ನೇಮ ಅನ್ನುವಂಥದ್ದು ಹೆಂಗದ ಅಂತ ಕೇಳಿದ್ರ, ಎಷ್ಟು ಮಂದಿ ಹತ್ತಿದ್ರು ಆ ಭಾರವನ್ನು ತಳ್ಕೊಂಡು ಆಚೆ ಕಡೆ ದಡಗೆ ಹೋಗಿ ಮುಟ್ಟಿಸ್ತದಲ್ಲ, ಅದು ನೇಮ.
ಹೆಂಗ್ರಿಪ್ಪ? ಹಾ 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 ಹೌದು ಹೌದ್ರಿಪ್ಪ, ಹೌದು.
ಅದು ನೇಮ.
ಹಾ
ಜಗತ್ತಿನೊಳಗ ನೇಮದಿಂದ ನಡೆದ ಮೂರು ದಿನ ಸೂರ್ಯನ ತರಿಬದವ್ರದಾರ.
ಹೌದಲ್ರಿಪ್ಪ.
ನೇಮದಿಂದ ನಡೆದ ಸತ್ತು ಗಂಡನ ಬದುಕಿಸಿದವ್ರದಾರ.
ಅದಾರಲ್ರಿಪ್ಪ. ಈಗಿನವ್ರದ.
ನೇಮದಿಂದ ನಡೆದ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸಿನ ಮಾಡಿ ತೊಟ್ಟಲಾಗ ಆಡಿಸಿದವ್ರದಾರ.
ಹೌದು ಹೌದ್ರಿಪ್ಪ ಹೌದು.
ನಾಮ ಅನ್ನುವಂತಾದ
ಇಲ್ಲಿ ಹಾಕ್ರಿ, ಇಲ್ಲಿ ದಾ ನೋಡಿ.
ಹಾ ಅವ್ರಿ
ಹಾ
ನಾಮ ಅನ್ನುವಂಥದ್ದು ಇದು ಏನಪ್ಪಾ ಅಂತ ಕೇಳಿದ್ರೆ ತನ್ನಷ್ಟಕ್ಕ ತಾ ಬದುಕುದು.
ತನ್ನಷ್ಟಕ್ಕೆ ತಾ ಬದುಕೋದು ನೇಮ.
ಹೆಂಡರ ಬ್ಯಾಡ, ಮಕ್ಕಳ ಬ್ಯಾಡ, ಬಂಧು ಬ್ಯಾಡ, ಬೆಳಗ ಬ್ಯಾಡ, ತಾಯಿ ಬ್ಯಾಡ, ತಂದೆ ಬ್ಯಾಡ, ಯಾರ್ಯಾರು ಬ್ಯಾಡ, ನನ್ನಟ್ಟಕ್ಕ ನಾನೇ ಮೋಕ್ಷಕ್ಕೆ ಹೋಗಬೇಕನ್ನುವಂಥದ್ದು ಇದು ನಾಮ.
ಹಾ ಹಾ ಹಾ
ನಮ್ಮಟ್ಟಕ್ಕೆ ನಾವು ಹೋಗೋದು ದೊಡ್ಡ ಮಾತಲ್ಲ.
ಹಾ
ನಮಗೆ ಸಾಧ್ಯ ಆದಟ್ಟು ಮಂದಿನ ಕರ್ಕೊಂಡು ಹೋಗೋದು ಬಹಳ ಮಹತ್ವದ ಪುಣ್ಯಾತ್ಮರೇ. ನಮಗೆ ಸಾಧ್ಯ ಆದಟ್ಟು ಮಂದಿನ ಕರ್ಕೊಂಡು ಹೋಗೋದು ಬಹಳ ಮಹತ್ವದ.
ಹಾ ಹಾ ಹೌದಲ್ರಿಪ್ಪ ಹೌದು.
ನಿನ್ನಿನ ದಿವಸ ಹಿಂಗೆ ಕಬ್ಬೂರ ಎಲ್ಲಮ್ಮನ ಗುಡಿ ಹತ್ರ ಹಾದ, ಇಲ್ಲೇ ತಮ್ಮ ಊರಾಗಿಂದ ಹಾದ.
ಹಾ
ನಾವು ವಾರದಾಗ ಎರಡು ಸಲ ರೀ ಇದರ ರೂಟ್ ಇರ್ತೈತಿ ನಂದು.
ಏ ಇರ್ತತಲ್ರಿಪ್ಪ.
ಜೋಡ್ ಕುರುಳಿಗೆ ಹೋಗ್ಬೇಕಾದ್ರೆ ಇದರ ರೂಟ್ ನಮ್ಮದ.
ಹಾ
ನಿನ್ನೆ ಮುಂಜಾನೆ ನಮ್ಮ ಮೇರ್ಲು ಅಣ್ಣ ನಾವು ಚಾ ಕುಡಿಯಾಕ ನಿಂತೇವು.
ಹೌದಲ್ರಿಪ್ಪ.
ಇಲ್ಲ ಇಟ್ಟೆಲ್ಲ ನಾವು ನೀವು ಮೂವತ್ತು ಮೂವತ್ತೈದು ವರ್ಷ ಜೀವನಗಳದೆವು.
ಹಾ
ನೀವು ಹಾಡಿಕೆ ಮಾಡ್ಕೊತ ಬಂದ್ರಿ, ನಾವು ಹಾಡಿಕೆ ಮಾಡ್ಕೊತ ಬಂದೇವಿ.
ಹೌದು.
ತಮ್ಮ ಧರ್ಮದ ಬದಲು ಏನು ಹೇಳೋದಿಲ್ಲ ಏನಂತಂದಾಗ ಮಾತಾ ಮಾತಿಗೆ ಚಾದ ಅಂಗಡಿಯಾಗ ಕೂತಾಗ ನಮ್ಮ ಮೆರ್ಲು ಅಣ್ಣವ್ರೊಂದು ಮಾತು ಹೇಳಿದ್ರು.
ಹಾ ಏನ್ ಹೇಳ್ರಿಪ್ಪ?
ಜಗತ್ತಿನಲ್ಲಿ ಇಸ್ಲಾಂ ಧರ್ಮದೊಳಗ ಬೀಬಿ ಫಾತಿಮಾ ಅನ್ನುವಂಥ ಮಾನ ಪತಿವರ್ತ ಹೆಣ್ಣು ಮಗಳು, ಮಾನ ಪತಿವರ್ತ ಹೆಣ್ಣು ಮಗಳು.
ಹತ್ ಹಾ ಹಾ
ಎಲ್ಲಿ ಧರ್ಮ ಅನ್ನುವಂಥದ್ದು ಇರ್ತದೋ, ಎಲ್ಲಿ ನೇಮ ಅನ್ನುವಂಥದ್ದು ಇರ್ತದೋ, ಅಲ್ಲಿ ಬಡತನ ಅನ್ನುವಂಥದ್ದು ಕಾಲು ಮುರ್ಕೊಂಡು ಬಿದ್ದಿರ್ತದ.
ಏ ಬಿದ್ದಿರ್ತದಲ್ರಿಪ್ಪ. ಹೌದು, ಕರೆ ಅದ ಮಾತ.
ಬಡತನ ಅನ್ನುವಂಥದ್ದು ಕಾಲು ಮುರ್ಕೊಂಡು ಬಿದ್ದಿರ್ತದ.
ಹಾ
ಬೀಬಿ ಫಾತಿಮಾನ ಪರಿಸ್ಥಿತಿ ಹೆಂಗಿತ್ತು ಅಂತ ಕೇಳಿದ್ರೆ ಏಳು ಟ್ಯಾಪಿನ ಶೀರಿ ಹತ್ತು ಹನ್ನೆರಡು ತೂತು ಬಿದ್ದಂಥದ್ದು ಒಂದ ಕುಬುಸ.
ಹಾ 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 ಕುಬುಸ್ಸ.
ಅಂತ ಬಡತನ ಪರಿಸ್ಥಿತಿ ಒಳಗೆ ನಾಲ್ಕು ನಾಲ್ಕು ದಿನ ಎಂಟೆಂಟು ದಿನ ತಿನ್ನಾಕ ಕುಲು ಸಿಗ್ತಿದ್ದಿಲ್ಲ, ಕುಡಿಯಾಕ ನೀರು ಸಿಗ್ತಿದ್ದಿಲ್ಲ.
ಹೌದು.
ಅಂತ ಬಡತನ ಪರಿಸ್ಥಿತಿ ಒಳಗ ಆ ಊರ ಒಳಗ ಒಬ್ಬ ಪುಣ್ಯಾತ್ಮ, ನಾ ಏನಾದರೂ ಒಂದ ಧರ್ಮದ ಕಾರ್ಯ ಮಾಡಬೇಕು, ನಾ ಹೋಗಿ ದೇವರ ಹುಂಡ್ಯಾಗ ಲಕ್ಷ ರೂಪಾಯಿ ಹಾಕಿದ್ರೆ ನನಗೊಬ್ಬರಿಗೆ ಒಳ್ಳೆಯವ್ರದ್ದು ಮಾಡ್ತಾಳ ತಾಯಿ.
ಹಾ ಹಾ ಯಾರಿಪ್ಪ? ಹಾ ಮಾಡಬೇಕು. ಹಾ
ಕೋಟೆವನ ಗುಡಿಯಾಗ ಹೋಗಿ ಒಂದು ಲಕ್ಷ ರೂಪಾಯಿ ನಾ ಕಮಿಟಿ ಅವ್ರಿಗೆ ಕೊಟ್ರ ನಾ ಒಬ್ಬನೇ ಒಳ್ಳೆವ ಆಗ್ತೀನಿ.
ಹಾ ಏ ಒಬ್ಬನ ಒಳ್ಳೆ ಹಾಕಣಲ್ರಿಪ್ಪ.
ಇದು ಹಂಗ ಬೇಡ, ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕಂತ ತಿಳ್ಕೊಂಡು ಪ್ರತಿ ಸೋಮವಾರ ಊರಿಗೆ ಊಟ ಹಾಕಿಸ್ತಿದ್ದ, ಊರಿಗೆ ಊಟ ಹಾಕಿಸ್ತಿದ್ದ.
ಹಾ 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 ಹೌದಲ್ರಿಪ್ಪ ಹೌದು.
ಹಿಂಗ ನೇಮದಿಂದ ನಡ್ಕೊಂಡು ನಡೆದಿದ್ದವ.
ಹಾ
ಒಂದಾನ ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರೆ ಊರಾಗಿನ ಜನ, ಏ ಫಾತಿಮಾ, ಎಂಟೆಂಟು ದಿನ ಉಪವಾಸ ಯಾಕೆ ಮನ್ಯಾಗ ಬೀಳ್ತಿದಿ?
ಫಾತಿಮಾ ಹಾ
ಒಬ್ಬ ಧರ್ಮವಂತ ದಿನನಿತ್ಯ ನೇಮದಲ್ಲಿ ಸೋಮವಾರಕ್ಕೊಮ್ಮೆ ಅನ್ನ ದಾಸೋಗಿಟ್ಟಾನ, ಆ ಮನೆಗೆ ಊಟಕ್ಕೆ ಹೋಗು ತಂದಾಗ ಬಿಬಿ ಫಾತಿಮಾ ಬಡವ ಹೆಣ್ಮಗಳು ಮೈತುಂಬ ಹರಿದ ಸೀರಿ ತೂತ ಬಿದ್ದು ಕುಬ್ಸ ತೊಟ್ಟುಕೊಂಡು ಆ ಪುಣ್ಯಾತ್ಮನ ಮನೆಗೆ ಊಟಕ್ಕೆ ಹೋಗ್ತಾಳ.
ಹಣ್ಣು ದಾಸೋಗಿಟ್ಟಾನ. ಹಾ ಹೌದು. ಹಾ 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 ಹೌದಲ್ರಿ.
ಇನ್ನು ಊರನ್ನಿಂದ ಎಲ್ಲ ಸಮಾಜನ ಇರುವುದಿಲ್ಲ, ಐದು ಬಳ ಸವನ್ ಇರುವುದಿಲ್ಲ.
ಹಾ
ಕೆಲವೊಬ್ರು ಹಂಗಿರ್ತಾರ, ಕೆಲವೊಬ್ರು ಹಂಗಿರ್ತಾರ.
ಹೌದು.
ಬಿಬಿ ಫಾತಿಮಾ ಬರುದು ನೋಡಿ ನಾಲ್ಕು ಮಂದಿ ಹೋಗಿ ಹೇಳ್ತಾಳ, ಏನ್ರಿ ಸಾವ್ಕಾರ, ಕೀಳ ಜಾತಿ ಹೆಣ್ಮಗಳು, ಒಬ್ಬಕ್ಕಿ ಬಡವ ಹೆಣ್ಮಗಳು, ಭಿಕ್ಷಾ ಬೇಡ್ಕೊಂಡು ಜೀವನ ಮಾಡುವಂತ ಹೆಣ್ಮಗಳು ಈ ಸ್ಥಾನಕ್ಕೆ ಊಟಕ್ಕೆ ಬರಾಕತ್ತಾಳ.
ಸಾವ್ಕಾರ ಹಾ ಹಾ
ನಮ್ಮ ಪಂಕ್ತಿ ಒಳಗ ಹೆಣ್ಮಗಳು ಕೂತ್ರ ನಾವೆಲ್ಲಾರು ಎದ್ದು ಹೋಗವ್ರು,
ಹಾ ಹೌದು.
ನಾವೆಲ್ಲಾರು ಎದ್ದು ಹೋಗವ್ರು.
ಎದ್ದು ಹೋಗೋರು ನಾವೆಲ್ಲರೂ.
ನಾವೆಲ್ಲಾರು ಪ್ರಸಾದ ಮಾಡಬೇಕಾದ್ರ ಆ ಹೆಣ್ಮಗಳು ಈ ಒಂದು ಪೆಂಡಾಲ್ ಬಿಟ್ಟು ಅಲ್ಲಿ ರೋಡ್ ದಂಡೆ ಕುಣಿಸ್ಬೇಕು.
ಹಾ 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 ಹಾ
ಆಕೆಗೆ ಕರೆದು ಹೋದ ದೀರ್ ದೂರ ನೀಡಿದ್ರೆ ನಾವು ಊಟ ಮಾಡ್ತೀವಿಲ್ಲ, ಆದ್ರೆ ಮಾಡೋದಿಲ್ಲ.
ಹೌದು. ಹಾಗೇನ್ ಮಾಡ್ತಾರ್ರಿಪ್ಪ?
ಅವಾಗ ಅನ್ನದಾನವನ್ನು ಮಾಡುತ್ತಾ ಪುಣ್ಯಾತ್ಮ ಹೇಳ್ದ, ನೀವು ಯಾರು ಅನ್ನಛತ್ರದಾಗಿಂದ ಎದ್ದು ಹೋಗ್ಬ್ಯಾಡ್ರಿ, ನೀವೆಲ್ಲಾರು ಸಾಲಕ್ಕೆ ಕುಂಡ್ರಿ.
ಏನ್ ಹೇಳ್ತಾನ್ರಿಪ್ಪ? ಕೊಂಡ್ರಿ.
ಆ ಹೆಣ್ಮಗಳ ಬರುದು ನೋಡಿ ಒಂದು ಮುಚ್ಚಳ ಒಂದು ಪರ್ಯಾಣ, ಒಂದು ಮುಚ್ಚಳ ಒಂದು ಮಗಿ ತಗೊಂಡು ಹೋಗಿ ಆ ಹೆಣ್ಮಗಳ ಕೈಯಾಗ ಕೊಟ್ಟ, ಯವ್ವ ನೀ ಇಲ್ಲೇ ಕುಂಡ್ರಿ ರೋಡ್ ದಂಡಿಗೆ, ಒಳಗೆ ಬರಬೇಡ, ಒಳಗೆ ಬರಬೇಡ ಅಂತಂದಾಗ ಆಯ್ತಪ್ಪ ಅಂತಂದ್ಲು.
ಹೌದು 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 ಹೌದ್ರಿಪ್ಪ ಹೌದು. ಒಳಗೆ ಬರಬ್ಯಾಡ.
ಹೊಟ್ಟೆಗೆ ಕುಲ ಸಿಕ್ಕರ ಸಾಕಲ್ರಿ.
ಹೌದು.
ಆ ಪರ್ಯಾಣ ಮತ್ತು ಒಂದು ಮಗಿ ತಗೊಂಡು ಅಲ್ಲೇ ಕೂತ್ಲು.
ಹಾ
ಅಲ್ಲೇ ಹೋಗಿ ಪರ್ಯಾಣದಾಗ ನೀಡಿದ್ರು, ಮಗಿ ಒಳಗೆ ನೀರು ಹಾಕಿದ್ರು. ಹೆಣ್ಮಗಳ ಊಟ ಮಾಡಿ ಅತ್ತಿನ ಅತ್ತೆ ಹೋದ್ಲು.
ಹೌದ್ ಹಾ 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 ಹಾ
ಇನ್ನು ಊಟ ಮಾಡಿರ್ತಕ್ಕಂಥ ಮುಚ್ಚಳ ನೀರು ಕುಡ್ದಿರ್ತಕ್ಕಂಥ ಮಗಿ ಹಂಗ ಹೊಳ್ಳಿ ಕೊಡ್ತಾಳ್ರಿ.
ಹಂಗ್ಯಾಂಗ ಕೊಡ್ತಾಳ್ರಿಪ್ಪ?
ನೀ ಅತ್ತ ತಗೊಂಡು ಹೋಗಯವ್ವ ಅಂದ.
ಹೌದು.
ಅದನ್ನು ತಗೊಂಡು ಮನಿ ಒಳಗೆ ತಂದು ಇಟ್ಟಳು ಹೆಣ್ಮಗಳ.
ಹಾ
ಮತ್ತು ಮುಂದಿನ ಸೋಮವಾರ ಹೆಣ್ಮಗಳ ಊಟಕ್ಕೆ ಬರುವಾಗ
ಹಾ ಏನ್ ಮಾಡ್ಲು?
ಒಂದ ತನ್ನ ಪತಿವ್ರತ ಪ್ರಭಾವದಿಂದ ನಾ ತಾ ನಡೆದಿರ್ತಕ್ಕಂಥ ಒಂದು ನಿತ್ಯ ನೇಮದೊಳಗ
ಹಾ ಹಾ ಹಾ
ಏನಾಯ್ತು ಅಂತ ಕೇಳಿದ್ರೆ, ಮುಂದಿನ ಸೋಮವಾರ ಹೆಣ್ಮಗಳ ಮೈತುಂಬ ಇದ್ದಿರ್ತಕ್ಕಂಥ ಸೀರೆ ಬಂಗಾರದು, ತೊಡುವಂತ ಕುಬಸ ಬಂಗಾರದು, ಕೊಲ್ಲ ಹಿಂಗ ಬಾಗಬೇಕು ಹಂಗ ದಾಗಿನ, ಕೈಯಾಗಿನ ಬಳಿ ಇಲ್ಲಿ ಮುಂಗೈ ತೊಳಕ ಬಂಗಾರದ ಬಳಿಗಳು, ಮೂಗಿನಲ್ಲಿ ಬಂಗಾರದ ಮೂಗುತಿ, ಕಿವಿ ಒಳಗ ಎಲ್ಲಾ ಬಂಗಾರ.
ಏನಾತ್ರಿಪ್ಪ? ಹಾ ಬಂಗಾರದು, ಹಾ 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 ಹೌದು. ಹಾ ಹೌದು.
ಹೆಣ್ಮಗಳ ಓನ್ಯಾಗ ಬರಾಕತ್ರು ಎಲ್ಲಾ ಊರಾನ ಜನ ನಿತ್ತು ನೋಡ್ತು, ಸರ್ರಿ ದೂರ ಸರ್ರಿ ದೂರ, ಸಾವ್ಕಾರ್ತಿ ಬರತ್ತಾಳ ಸರ್ರಿ ದೂರ.
ಹಾ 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 ಸರಿ ಮಾವ ದೂರ. ಹಾ
ಎಟ್ಟ ಅಂತರದರಿ, ನಾವು ಎಟ್ಟು ಕೀಳಾಗಿ ಕಾಣ್ತೀವ್ರಿ.
ಹಾ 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 ಕಾಂತೀವಲ್ರಿಪ್ಪ.
ರೊಕ್ಕಿದ್ದಾವ ದೊಡ್ಡವ, ಭೂಮಿ ಇದ್ದಾವ ದೊಡ್ಡವ, ಬಂಗಾರ ಇದ್ದಾವ ದೊಡ್ಡವ.
ಹಾ ಹೌದು. ಏ ದೊಡ್ಡವ್ರಿಪ್ಪ ಅವರು.
ಇದು ಇನ್ನ ಎಂಟು ದಿನ ಆಗಿಲ್ಲ ಇಂಥದ ಕೀರ್ತಿ ನಡೆದದ.
ಹಾ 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 ಹಾ
ಹೆಣ್ಮಗಳ ಓಣ್ಯಾಗ ಬರೋದು ನೋಡಿ ಎಲ್ಲಾರು ಸರಿದು ನಿತ್ರು. ಸಾವ್ಕಾರ ದೂರಿಂದ ನೋಡಿದ, ಯವ್ವಾ ಬಾ ಅಂತೇಳಿ ಅನುಛತ್ರದೊಳಗೆ ತನ್ನ ಬಾಗಿಲು ಮುಂದೆ ಕುಣಿಸಿದ.
ಹಾ ಹಾ
ಉಳಿದ ಮಂದಿನೆಲ್ಲ ಆ ಕಡೆ ಸಾಲಕ ಕುಣಿಸಿದ.
ಹಾ ಹಾ
ಎಲ್ಲಾ ಸಾಲು ಪಂಕ್ತಿ ಒಳಗ ಮುಖ್ಯ ಒಂದನೇ ನಂಬರ್ ಇದೇ ಹೆಣ್ಮಗಳ ಬೇಬಿ ಫಾತಿಮಾ ಊಟಕ್ಕೆ ಕೂತ್ಲು.
ಹಾ ಹಾ
ಅಲ್ಲಿ ಒಂದ ಕಂಚಿನ ಗಂಗಾಳದೊಳಗ ತಂದ ಮೃಷ್ಟಾನ ಭೋಜನ ತಂದು ನೀಡಿದ್ರು.
ಹಾ ಹಾ
ಹೆಣ್ಮಗಳ ಕುತ್ತ ಆ ಅನ್ನ ಏನ್ ಮಾಡ್ತಿದ್ಲು?
ಏನ್ ಮಾಡ್ಲು?
ತಾಳಿಗೆ ಉಣಸೋದು,
ಹಾ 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 ಹಾ
ತಲೆಗೆ ಉಣಸೋದು, ಸೀರೆಗೆ ಉಣಸೋದು, ಕೈಯಾನ ಬಳಿಗೆ ಉಣಸೋದು.
ಹತ್ ಹಾ
ಒಟ್ಟಾರೆ ಹೇಳ್ಬೇಕಂದ್ರೆ ತನ್ನ ಮೈ ಮ್ಯಾಲೆ ಎಟ್ಟೆಟ್ಟು ಬಂಗಾರ ಇದ್ದು ಅದಕ್ಕೆಲ್ಲ ತುತ್ತು ಮಾಡಿ ಉಣಸಕ್ಕೆ.
ಹಾ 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 ಹಾ
ಅನ್ನದಾನ ಮಾಡುವಂತ ಪುಣ್ಯಾತ್ಮ ಅಂದ, ಯವ್ವ ಇದು ಏನೇನು
ಏನದ ಗಾದ್ಲಿಂದ ತಿಳಿವಾತು?
ಬಂಗಾರ ಅಂತ ಅಡಿಗೆ ಐತೆ ತಾಯಿ, ಊಟ ಮಾಡು.
ಊಟ ಮಾಡು.
ಅವಾಗ ಬೇಬಿ ಫಾತಿಮಾ ಹೇಳ್ತಾಳ, ಯಪ್ಪ ನಾ ಊಟ ಮಾಡ್ಬೇಕಂದ್ರೆ ನನ್ನ ಜಾಗ ಅಲ್ಲಿ ಅದ,
ಏನಂತಾಳ್ರಿಪ್ಪ? ಯಪ್ಪ, ಅಲ್ಲಿ ಹೊರಗದ,
ನೀವು ನನಗೆ ಎಲ್ಲಿ ತಂದು ಕುಣಿಸಿರಿ?
ಒಳಗ
ಇಲ್ಲಿ ಒಳಗೆ ತಂದು ನನಗೆ ಕುಣಿಸಿರಿ ಅಂತಂದ್ರೆ ನನ್ನ ನೋಡಿ ನೀವು ಕರೆದಿಲ್ಲ, ನನ್ನ ಮೈ ಮ್ಯಾಗಿನ ಬಂಗಾರ ನೋಡಿ ನೀವು ಕರೆದಿರಿ ಅನ್ನೋ ಸಂಬಂಧ ಬಂಗಾರ ಕುಣಸಾಕತ್ತೀನಿ, ನಾ ಬಂಗಾರ ಕುಣಸಾಕತ್ತೀನಿ.
ಹಾ ಹೌದು ಹೌದ್ರಿಪ್ಪ, ಹೌದು.
ಅವಾಗ ಆ ಬೀಬಿ ಫಾತಿಮಾನ ಒಂದು ನೇಮವನ್ನು ನೋಡಿ, ಆ ಹೆಣ್ಮಗಳ ಒಂದು ಇದ್ದಿರ್ತಕ್ಕಂಥ ಪತಿವರ್ತದ ನೇಮವನ್ನು ನೋಡಿ ತಾಯಿ ನನ್ನಿಂದ ತಪ್ಪಾಯ್ತು ತಿಳ್ಕೊಂಡು ಊರು ಜನ ಎಲ್ಲ ಪಾದಿಗೆ ನಮಸ್ಕಾರ ಮಾಡಿದ್ರು ಅಂತೇಳಿ ಇಸ್ಲಾಂ ಧರ್ಮದ ಒಂದು ಕುರಾಣದೊಳಗೆ ಬೀಬಿ ಫಾತಿಮಾನ ಕತ್ತಿ ಬರ್ತದ.
ಹಾ ಹಾ ಹಾ
ಮನುಷ್ಯ ಜನ್ಮಕ್ಕೆ ನಾವು ನೇಮದಿಂದ ನಡಿಬೇಕಾಗ್ತದ, ನಾವು ನೇಮದಿಂದ ನಡಿಬೇಕಾಗ್ತದ ಪುಣ್ಯಾತ್ಮರೇ. ಹಸದ ಬಂದವರಿಗೆ ಒಂದು ತುತ್ತ ಅನ್ನವನ್ನು ದಾನ ಮಾಡೋದು ಮುಖ್ಯ ಅಲ್ಲ, ಬೇಕೋತ ದಾನ ಮಾಡಿದ್ರೆ ಅದು ಸ್ವಾರ್ಥ ಆಗೋದಿಲ್ಲ.
ಸ್ವಾರ್ಥ ಆಗುದಿಲ್ರಿಪ್ಪ.
ತನ್ನಟಕ್ಕೆ ತಾನೇ ಜೈ ಶ್ರೀರಾಮ ಜೈ ಶ್ರೀರಾಮ ಅಂದು ಸ್ವರ್ಗಕ್ಕೆ ಹೋಗೋದು ದೊಡ್ಡದಲ್ಲ, ತನ್ನಟಕ್ಕೆ ತಾನೇ ಓಂ ನಮಃ ಶಿವಾಯ ಅಂದ ಮೋಕ್ಷಕ್ಕೆ ಹೋಗೋದು ದೊಡ್ಡದಲ್ಲ.
ಹಾ ದ್ವಾಡ್ದಲ್ಲ.
ತನ್ನ ಬಳಿ ಇದ್ದಿರ್ತಕ್ಕಂಥವ್ರು ಎಲ್ಲರನ್ನು ಕರ್ಕೊಂಡು ಒಂದು ನಾವಾಗಿ ಅವ್ರನ್ನ ದಡ ಮುಟ್ಟಿಸೋದು ಇದು ನೇಮ ಪುಣ್ಯಾತ್ಮರೇ, ಇದು ನೇಮ.
ಹೌದು ಹೌದ್ರಿಪ್ಪ, ಹೌದು ಹೌದು.
ಜಯ ಜಯ ಹೇ ಭಾರತ ಮಾತಾ,
ಭಾರತ ಮಾತಾ ನಮ್ಮ ಪುಣ್ಯ ಭೂಮಿ ಭಾರತ,
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ ಪುಣ್ಯ ಭೂಮಿ ಭಾರತ.
ಗಣ್ಯ ಮಾನ್ಯರೆಲ್ಲ ಬಂದ ಕೋಡರೆ,
ಗಣ್ಯ ಮಾನ್ಯರೆಲ್ಲ ಬಂದ ಕೋಡರೆ
ನಿಮ್ಮ ಬೋಧನ ನಿಂತ ಜಯ ಜಯ ಹೇ ಜಯ ಜಯ ಹೇ ಭಾರತ,
ಜಯ ಜಯ ಹೇ ಭಾರತ ಮಾತಾ ನಮ್ಮ ಪುಣ್ಯ ಭೂಮಿ ಭಾರತ,
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ ಪುಣ್ಯ ಭೂಮಿ ಭಾರತ.
ಮುಂದ ಒಂದ ದಿನ ಹುಟ್ಟಿ ಬಂದನೋ ಕೇಳರಿ ಗಾಂಧಿಯ ತಾತ.
ತಾಯಿ ಪುತಳ ಬಾಯಿ
ಶಾಂತಿ ಜನ್ಮ ಕೊಟ್ಟಳು ಪೊರ ಬಂದರ ಗುಜರಾತ. ಗೋಪಾಲ, ಏ ಅದು ಇಪ್ಪತ್ತು ರೂಪಾಯಿದ ರೇಷನ್ ಅಕ್ಕಿದ್ರು ಅಕ್ಕಿನೇ, ಅರವತ್ತು ರೂಪಾಯಿ ಕಿಲೋ ಅಕ್ಕಿದ್ರು ಅಕ್ಕಿನೇ, ನೂರು ರೂಪಾಯಿ ಕೊಟ್ಟು ಬಾಸುಮತಿ ತಂದ್ರು ಅದು ಅಕ್ಕಿ ಅಕ್ಕಿನೇ.
ಪೋ ಏನಾತ್ರಿಪ್ಪ? ಏ ಅಕ್ಕಿನಾರ್ರಿಪ್ಪ. ಹಾ ಹೌದು,
ಅಡಿಗೆ ಮಾಡಾಕ ಬರ್ಲಾರಕ್ಕಾಗಿ ಹುಳ ನುಚ್ಚಿನಗತೆ ಹುಟ್ಟು ತಗೊಂಡ್ ತಿರ್ಗಾಡ ಬೇಡ.
ಅದು ಜಿಗಟಾಗೈತೆ ಹೇಳ್ರಿಪ್ಪ, ಕಂಟ್ರೋಲ್ ಅಕ್ಕಿ.
ಅನ್ನದಗಲ ಬಿಡಿ ಬಿಡಿಯಾಗಿ ಬರಬೇಕು.
ಹೌದು.
ಒಂದರ ಸುತ್ತಲೇ ಹೋಗೋಣ ಬೇಸ್ಕೋತ.
ಪೋರ ಬಂದರ ಗುಜರಾತ ಶಾಂತಿಯಿಂದ ಅವಾಗ ಸ್ವತಂತ್ರ ಕೊಟ್ಟಾರೋ,
ಶಾಂತಿಯಿಂದ ಅವಾಗ ಸ್ವತಂತ್ರ ಕೊಟ್ಟಾರ.
ಎಲ್ಲಾರು ಆಗ್ಯಾರೋ ಜತ್ತ. ಜಯ ಜಯ ಹೇ
ಜಯ ಜಯ
ಏ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಪುಣ್ಯ ಭೂಮಿ ಭಾರತ ಜಯ ಜಯ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ
ಗಣ್ಯಮಾನ್ಯರೆಲ್ಲ ಬಂದ ಕೋಡರೆ, ಗಣ್ಯಮಾನ್ಯರೆಲ್ಲ ಬಂದ ನಿಮ್ಮ ಮುಂದನ ನಿಂತ ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ ನಮ್ಮ ಪುಣ್ಯ ಭೂಮಿ
ಕಳ್ಳ ಮಾಡರಲ ಬಂದ ಕೋಡರೆ ಜಯ ಜಯ ಏ ನಮ್ಮ ಪುಣ್ಯಭೂಮಿ ಭಾರತ ಜಯ ಜಯ
ಜಯ ಜಯ ಹೇ ಭಾರತ ಮಾತಾ ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ ಪುಣ್ಯಭೂಮಿ ಭಾರತ.
ಮುಂದ ಒಂದ ದಿನ ಹುಟ್ಟಿ ಬಂದನು ಕೇಳಾರಿ ಗಾಂಧಿಯ ತಾತ. ತಾಯಿ ಪುತ್ತಳ ಬಾಯಿ ಜನ್ಮ ಕೊಟ್ಟಳು ಪೋರ ಬಂದರ ಗುಜರಾತ. ಪೋರ ಬಂದರ ಗುಜರಾತ. ಶಾಂತಿದಿಂದ ಅವಾಗ ಸ್ವತಂತ್ರ ಕೊಟ್ಟಾರೋ,
ಶಾಂತಿಯಿಂದ ಅವಾಗ ಸ್ವತಂತ್ರ ಕೊಟ್ಟಾರ.
ಎಲ್ಲಾರು ಆಗ್ಯಾರ ಜತ್ತ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಏ ರಥ
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ನಮ್ಮ
ಗಣ್ಯಮಾನ್ಯರೆಲ್ಲ ಬಂದ ಕೋಡರೆ, ಗಣ್ಯಮಾನ್
ಕಳ್ಳ ಮಾಡರಲ ಬಂದ ಕೋಡರೆ
ನಿಮ್ಮ ಮುಂದನ ನಿಂತ ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ ನಮ್ಮ ಪುಣ್ಯ ಭೂಮಿ ಭಾರತ.
ಜಯ ಜಯ
ಜಯ ಜಯ ಹೇ ಭಾರತ ಮಾತಾ ನಮ್ಮ ಪುಣ್ಯ ಭೂಮಿ ಭಾರತ.
ಮೆಕ್ಕಾಳ್ಕಿ ಊರಾಗ ಕೋಟಮ್ಮ ತಾಯಿಗೆ ಭಕ್ತಿಲೆ ಬೇಡ್ಕೋರೋ ನಿಂತ.
ಭಕ್ತಿಲೆ ದುಡಿಯೋ ಬೇಡ ಕೊಡತಾಳ ಇಲ್ಲ ಅನ್ನೋ ನಾಳೆ ಮಾತಾ, ಇಲ್ಲ ಅನ್ನೋ ನಾಳೆ ಮಾತಾ. ಹಾಡ ಹಾಡಿ ನಾಡ ತಿರುಗನೋ
ಹಾಡ ಹಾಡಿ ಹಿಂಗ ನಾಡ ತಿರುಗಲ
ಹಳ್ಳೂರ ಸತ್ಯನ ಕವಿತಾ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ. ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಗಣಮಾನರೆಲ್ಲ ಬಂದ ಕೋಡರೆ ಗಣಮಾನರೆಲ್ಲ ಬಂದ ಹೇಮ ಬಂದ ನಾನೆಂತ.
ಕೋಡರೆ
ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ,
ನಮ್ಮ ಪುಣ್ಯಭೂಮಿ ಭಾರತ.
ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಗುಡ್ಡದ ಮೇಲೆ ಎಲ್ಲಮ್ಮ ತಾಯಿಗೆ ಭಕ್ತಿಲೆ ಬೇಡ್ಕೋರು ನಿಂತ, ಭಕ್ತಿಲೆ ದುಡಿಯೋ ಬೇಡಿದ್ದ ಕೊಡ್ತಾಳ ಇಲ್ಲ ಅನ್ನೋ ನಾಳೆ ಮಾತಾ, ಇಲ್ಲ ಅನ್ನೋ ನಾಳೆ ಮಾತಾ. ಹಾಡ ಹಾಡಿ ಹಿಂಗ ನಾಡ ತಿರುಗನೋ
ಹಾಡ ಹಾಡಿ ಹಿಂಗ ನಾಡ ತಿರುಗನೋ
ಹಳ್ಳೂರ ಸತ್ಯನ ಕವಿತಾ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ. ಜಯ ಜಯ ಹೇ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ.
ಗಣಮಾನರೆಲ್ಲ ಬಂದ ಕೋಡರೆ ಗಣಮಾನರೆಲ್ಲ ಬಂದ ಕೋಡರೆ ಹೇಮ ಬಂದ ನಾನೆಂತ. ಜಯ ಜಯ ಹೇ ಜಯ ಜಯ ಭಾರತ ಮಾತಾ, ನಮ್ಮ ಪುಣ್ಯ ಭೂಮಿ ಭಾರತ. ಜಯ ಜಯ ಹೇ ಭಾರತ ಮಾತಾ,
ನಮ್ಮ ಪುಣ್ಯಭೂಮಿ ಭಾರತ.
ಆ
ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ತಾ ಕೆಟ್ಟಿತ್ತೇನೆ ಬೇಡ, ಮುಂದೆ ನಿನಗದು ಕಟ್ಟಿಟ್ಟದ ಬುತ್ತಿ ಸರ್ವಜ್ಞ ಎಂಬಂತೆ ಒಂದು ಇಸ್ಲಾಂ ಧರ್ಮದಲ್ಲಿ ಜನ್ಮವೆತ್ತಿ ಬಂದರೂ ಕೂಡ ಒಂದು ಸತ್ಯ ಧರ್ಮರ ಸಿದ್ಧರ ಭಂಡಾರದ ಮೇಲೆ ನಂಬಿಕೆಯನ್ನಿಟ್ಟು ಮೂವತ್ತೈದು ವರ್ಷದ ಪರ್ಯಂತರವಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರತಕ್ಕಂಥ ಆತ್ಮೀಯ ಹಿರಿಯರು, ಗುರು ಸ್ವರೂಪಿಗಳು ನಮ್ಮ ಮೆರ್ಲು ಸಾಹೇಬರು ಮುಲ್ತಾನಿ ಸಾಕಿನ ಕಬ್ಬೂರಿ.